ಬೆಳಗಿನ ಶುಭೋದಯ ಸ್ನೇಹಿತರೆ, ಇವತ್ತು ಟೈಮ್ ಆಗಿದೆ 5:24 ಬೆಳಗಿನ ಜಾವ. ಇವತ್ತು ತುಂಬ ಎಚ್ಚರ, ಬೇಗನೆ ಎಚ್ಚರ ಆಯಿತು. ಕಾರಣ ಏನು ಅಂದರೆ, ನನಗೆ ಒಂದು ಪಾರ್ಸಲ್ ಬರ್ತಾಯಿದೆ ಬೆಂಗಳೂರಿಂದ. ಈ ಗಾಡಿಯಲ್ಲಿ ಈ ಪಾರ್ಸಲ್. ನನ್ನ ಹೆಂಡತಿ 5 ಗಂಟೆಗೆ ಎದ್ದು, 5 ಗಂಟೆಗೆ ಎದ್ದಿಲ್ಲ ಅವಳು, 4, 4:30ಗೆ ಎದ್ದಿದ್ದಾಳೆ. ಎದ್ಬಿಟ್ಟು 5 ಗಂಟೆ 10 ನಿಮಿಷ ಬಸ್ಸಿಗೆ ಈ ಪಾರ್ಸಲ್ನ ಹಾಕಿದ್ದಾಳೆ. ಈ ಪಾರ್ಸಲ್ ಏನಿದೆ ಅನ್ನೋದನ್ನು ಅದು ಇಲ್ಲಿ ಬಂದು ರಿಸೀವ್ ಮಾಡಿದ್ಮೇಲೆ ಬಾಕ್ಸ್ ಓಪನ್ ಮಾಡಿಬಿಟ್ಟು ಹಾಕ್ತೀನಿ. ಹಾಗಾಗಿ ಫೋನ್ ಮಾಡಿದ್ದವಳು, ಹಂಗಾಗಿ ಇವತ್ತು ಬೇಗ ಎಚ್ಚರ ಆಯಿತು. ಇಲ್ಲ ಅಂದಿದ್ರೆ ಇವತ್ತೂ ಪಕ್ಕ 7:30 8 ಗಂಟೆ ಕಡಿಮೆ ಎಚ್ಚರ ಆಗ್ತಿರ್ಲಿಲ್ಲ. ಆದಷ್ಟು ಬೇಗ ಭತ್ತದ ಗದ್ದೆಗೆ ಹೋಗಿ ಒಂದು 6 ಗಂಟೆಯಿಂದನೇ ಕೆಲಸ ಸ್ಟಾರ್ಟ್ ಮಾಡಬೇಕು. ಇನ್ನೂ ಕತ್ತಲೆ ಬೇಕಾಗಿಲ್ಲ. ಪ್ರಾಬಬ್ಲಿ 6 ಗಂಟೆಗೆ ನಾನು ಗದ್ದೆ ರೀಚ್ ಆಗಬೇಕು. ಅಲ್ಲಿಂದ 8:30 ಗಂಟ ಬೇಲಿ ಕ್ಲೀನ್ ಮಾಡಿ ಬರಬೇಕು ಅಂದ್ಕೊಂಡಿದ್ದೀನಿ. ಏನಾಗುತ್ತೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಇವಾಗ ಒಂದು ಒಳ್ಳೆ ವ್ಯೂ ತೋರಿಸ್ತೀನಿ ನೋಡಿ. ಇದೇನು ಗೊತ್ತಾ, ನಮ್ಮ ಬೇಲೂರು ದೊಡ್ಡ ದೇವಸ್ಥಾನದ ವ್ಯೂ, ಬೇಲೂರು ಚೆನ್ನಕೇಶವ ಸ್ವಾಮಿ ದೇವಸ್ಥಾನದ ಗೋಪುರದ ವ್ಯೂ. ಇದು ರೋಡು. ಬೆಳಗ್ಗೆ 6 ಗಂಟೆಗೆ ದೇವಸ್ಥಾನದಲ್ಲಿ ಸುಪ್ರಭಾತ ಹಾಕ್ತಾರೆ. 6 ಗಂಟೆಗೆ ಬರೋಣ ಅಂದ್ಕೊಂಡು ಒಂದು 5 ನಿಮಿಷ ಲೇಟ್ ಆಯಿತು. 6:05 ಇವಾಗ ಟೈಮು. ಇದು ನಮ್ಮ ಚೆನ್ನಕೇಶವ ದೇವಸ್ಥಾನದ ಸುಪ್ರಭಾತ ವಿತ್ ಚೆನ್ನಕೇಶವ ದೇವಸ್ಥಾನ. ಗುಡ್ ಮಾರ್ನಿಂಗ್, ಶುಭೋದಯ ಗೆಳೆಯರೆ. ಮತ್ತೊಂದು ಸಾರಿ ನನ್ನ ಭತ್ತದ ಗದ್ದೆಯಿಂದ ಬೆಳಗ್ಗೆ ಸೂರ್ಯೋದಯ ಆಯ್ತಾರದು ಈ ಥರ ಕಾಣ್ತಾಯಿದೆ ವ್ಯೂಸ್ ನೋಡಿ, ಏನು ಸೂಪರ್ ಆಗಿದೆ. 6:20 ಆಗಿದೆ. ಹೊಲ್ದ ಹತ್ರ ಬಂದು ಗಾಡಿನಲ್ಲಿ ನಿಲ್ಲಿಸಿದ್ದೀನಿ. ಇವತ್ತು ಈ ಜಾಗದಲ್ಲಿ ಒಂದು ಒಳ್ಳೆ ಡಿಫ್ರೆನ್ಸ್ ಕಾಣಿಸ್ಬೇಕು. ಇವತ್ತು ತುಂಬ ಟೈಮ್ ಇದೆ, ತುಂಬ ಬೇಗ ಬೇಗ ಕೆಲಸ ಮುಂದುವರಿಸ್ಬೇಕು, ಬೇಗ ಬೇಗ ಕೆಲಸ ಸ್ಟಾರ್ಟ್ ಮಾಡಿ ಮುಗಿಸ್ಬೇಕು. ಶಿವ ಶ್ರೀ ಗುರು ಸಿದ್ದೇಶ್ವರ ಭಗವಂತ ಕಾಪಾಡಪ್ಪ. ಇದು ಇವತ್ತು ನಮ್ಮ ಭತ್ತದ ಗದ್ದೆ ಒಂದು ಒಳ್ಳೆ ವ್ಯೂ ನೋಡ್ಕೊಳ್ಳಿ. ಹಕ್ಕಿ ಹಾರಾಡ್ತಾರೆ. ಇವತ್ತು ನವಿಲು ಅದೇ ಜಾಗದಲ್ಲಿ ಕೂತಿದೆ. ಅದನ್ನು ಹೆಂಗಾದರೂ ಮಾಡಿ ಫ್ರೆಂಡ್ ಮಾಡ್ಕೋಬೇಕು. ಅದಕ್ಕಾಗಿ ಏನಾದರೂ ತಿನ್ನೋಕ್ಕೆ ತಂದ್ಬಿಟ್ಟು ಹಾಕಬೇಕು, ಯಾವ್ದಾದ್ರು ಕಾಳು ಪಾಳು.
ಜಾಸ್ತಿ ಟೈಮ್ ವೇಸ್ಟ್ ಮಾಡೋಂಗಿಲ್ಲ, ಟಕ್ಕ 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 ಕೆಲಸ ಸ್ಟಾರ್ಟ್ ಮಾಡೋಣ, ಬೇಗ ಬೇಗ ಮುಗ್ಸೋಣ. ಇದೊಂದು ದೊಡ್ಡ ಮರ ಕಡ್ದ್ಬಿಟ್ಟು. ಓಕೆ, ಸಿಗ್ತೀನಿ. ಇದನ್ನು ಇಲ್ಲಿಂದ ಸೀದಾ ಸ್ಕೈ ವ್ಯೂ ಸಿಗಬೇಕು, ಅಷ್ಟು ಕೆಲಸ ಮಾಡ್ಬೇಕು ಇವತ್ತು. Okay, done. ನೋಡಿ, ಕಾಣಿಸ್ತಾ ಇದೆಯಾ ನವಿಲು ರೆಕ್ಕೆ ಬಿಚ್ಚಿರೋದು? ನೋಡಿ, ಇವಾಗ ಕ್ಲಿಯರ್ ಕಾಣಿಸ್ತಾ. ಅಬ್ಬಬ್ಬ, ಏನು ಸೂಪರಾಗಿ ಕಾಣ್ತಾ ಇದೆ ಗೊತ್ತಾ ಲೈವಾಗಿ. ಆ ಕಡೆ ತಿರ್ಕೊಂಡಿದೆ ನವಿಲೀಗ. ಒಂದು ರೌಂಡ್ ಬಂತು. ಹಬ್ಬ, ಅಲ್ಲಿ ಮುಂದೆಗಡೆ ಒಂದು ಚಿಕ್ಕದಿದೆಯಲ್ಲ, ಇದು ಹೆಣ್ಣು ನವಿಲು ಅನ್ಸುತ್ತೆ. ಇದು ಅದು ಗಂಡು ನವಿಲು. ಏನು ಸಖತ್ತಾಗಿದೆ ಗೊತ್ತಾ? ಹಾಂ ಹಾಂ, ನಾನಿಲ್ಲಿ ಡೈಲಿ ಬಂದೋಗ್ತಾ ಇರೋದ್ರಿಂದ ಅದಕ್ಕೇನು ಭಯ ಇಲ್ಲ. ಆಲ್ಮೋಸ್ಟ್ ಒಂದು ವಾರದಿಂದ ಬಂದು ಬಂದು ಹೋಗ್ತಾ ಇದ್ದೀನಲ್ಲ, ಡೇ ಟು ಡೇ ನೋಡುತ್ತೇನೆ ನಾನು, ಹಂಗಾಗಿ ಅದಕ್ಕೇನು ಭಯ ಇಲ್ಲ. ಅದಕ್ಕೆ ಆರಾಮಾಗಿ ರೆಕ್ಕೆ ಬಿಚ್ಕೊಂಡು ಆಟ ಆಡ್ತಾ ಇರೋದು ಅನ್ಸುತ್ತೆ. ಇಲ್ಲಾಂದ್ರೆ ಭಯ ಇದ್ರೆ ಇಷ್ಟೊತ್ತಿಗೆ ಹಾರೋಗ್ಬಿಟ್ಟಿರೋದಲ್ವ. ಆಹಾ, ಅದ್ರ ಪಕ್ಕದಲ್ಲಿ ಎರಡು ಹಕ್ಕಿಗಳು ಹಾರಾಡ್ತಾ ಇದೆ ಅಲ್ಲಿ. ಒಳ್ಳೆ ಕ್ಯಾಮ್ರಾ ಇದ್ದಿದ್ರೆ ಒಳ್ಳೆ ಕ್ಲೋಸಪ್ ಶಾಟ್ ಸಿಕ್ತಿತ್ತು ಮಾತ್ರ. ಆಹಾ, ಯಾರೋ ಟೈಮ್ ಆಲ್ಮೋಸ್ಟ್ 8 ಗಂಟೆ ಆಗಿದೆ. ಲೈಟಾಗಿ ತುಂತುರು ಮಳೆ ಸ್ಟಾರ್ಟ್ ಆಯಿತು. ಮರದ ಕೆಳಗಡೆ ನಿಂತಿದ್ದೀನಿ ಆರಾಮಾಗಿ. ಇವತ್ತು ನೋಡಿ ಈ ಮಣೆ ಕ್ಲೀನ್ ಮಾಡೋಕ್ಕಾಗಲಿಲ್ಲ, ಸಖತ್ತು ದೊಡ್ಡ ಮುಳ್ಳು. ಇಲ್ಲಿ ಒಳಗಡೆ ಕ್ಲೀನ್ ಮಾಡಿದ್ದೀನಿ ಈ ಕಡೆ ಸೈಡು. ಇದೊಂದು ದೊಡ್ಡ ಮಣೆ ಐತೆ, ಇದನ್ನು ಅದೊಂದು ಮರ ಐತೆ, ಗಂಧದ ಮರ, ಅದಕ್ಕೋಸ್ಕರ ಉಳಿಸೋಕ್ಕೆ ಒದ್ದಾಡ್ತಾ ಇದ್ದೀನಿ. ಅದು ಉಳಿಸ್ತೀನಿ. ಅದನ್ನು ಬಿಟ್ಟು ಸುತ್ತ ಕ್ಲೀನ್ ಮಾಡಬೇಕು, ಹಂಗಾಗಿ ಡಿಲೇ ಆಗ್ತಾಯಿದೆ. ಮಳೆ ಜೋರಾಯಿತು ನೋಡಿ. ಸೂರ್ಯಮಾಮ ಇಲ್ಲಿಗೆ ಬಂದಿದ್ದಾನೆ ನೋಡಿ. ಇವತ್ತು ನಮ್ಮ ತೋಟದ ವ್ಯೂ ಹಿಂಗಿದೆ ಇವತ್ತು ಮಳೆಯಲ್ಲಿ. ಪಾರ್ಸಲ್ ಬರ್ತಾಯಿದೆ. ಇನ್ನೇನು 8 ಗಂಟೆ ಆಯಿತು, 8:30ಗೆ ಫೋನ್ ಮಾಡೋಕ್ಕೆ ಹೇಳಿದ್ದಾರೆ. ಅಲ್ಲಿಗೆ ಹೋಗೋತ್ತಿಗೆ 8:30 ಆಗುತ್ತೆ. ಸಿಗ್ತೀನಿ ಪಾರ್ಸಲ್ ತೊಗೊಂಡು. ಇದೆ ಜೋಳ ಹಾಕೋಕ್ಕೆ SeedDrillingMachine ಆನ್ಲೈನಲ್ಲಿ ಬುಕ್ ಮಾಡಿದ್ದು. ಇದು ಪ್ರೈಸ್ ಎಷ್ಟಾಯಿತು, ಡೆಲಿವರಿ ಎಷ್ಟು ದಿನಕ್ಕೆ ಬಂತು, ಅದೆಲ್ಲ ನಿಮಗೆ ನೆಕ್ಸ್ಟ್ ಹೇಳ್ತೀನಿ. ಇದನ್ನು ಫಸ್ಟ್ ಅಸೆಂಬ್ಲಿ ಮಾಡಬೇಕು. ಅದಕ್ಕೆ ಮುಂಚೆ ಟೈಮ್ ಆಯಿತು 9:15. ನಾನು ಕೆಲ್ಸಕ್ಕೆ ಹೋಗ್ಬೇಕು, ಮತ್ತೆ ಸಿಗ್ತೀನಿ. ಇದೇನೇ ಪ್ರಾಡಕ್ಟ್ ಬಾಕ್ಸಲ್ಲಿದ್ದು. ಇವತ್ತು ಮಧ್ಯಾಹ್ನ ಕೂತ್ಕೊಂಡು ಅಕ್ಕಿ ಹಿಟ್ಟೆಲ್ಲ ಅಡ್ಜಸ್ಟ್ ಮಾಡಿ ಆಮೇಲೆ ಬಿತ್ತನೆ ಮಾಡೋಕ್ಕೆ ಒಂದು ಪ್ಯಾಕೆಟ್ ಜೋಳನೂ ತಂದಿದ್ದೀನಿ. ನಾಳೆ ಬೆಳಗ್ಗೆ ಎದ್ದೋನೆ ಹೋಗಿ ಎಷ್ಟಾಗುತ್ತೆ ಅಷ್ಟು ಜೋಳನ ಹಾಕ್ಬಿಟ್ಟು ಬರ್ತೀನಿ. ಇದು ನಾನು ಆನ್ಲೈನಲ್ಲಿ ತರಿಸಿದ್ದು. ಇದ್ರ ಬೆಲೆ ಬಂದು 5800 ರೂಪಾಯಿನೂ ಆಯಿತು. ಅದರದ್ದು ಡೀಟೇಲ್ ವಿಡಿಯೋ ನೆಕ್ಸ್ಟು ಅಪ್ಲೋಡ್ ಮಾಡ್ತೀನಿ. ಹೆಂಗೆ ವರ್ಕ್ ಆಗುತ್ತೆ ಏನು ಅದೆಲ್ಲ ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ಅಪ್ಲೋಡ್ ಮಾಡ್ತೀನಿ. ನಾನು ಮಾಡ್ತಿರೋ ವೀಡಿಯೋ ಕಂಟೆಂಟ್ಗಳು ಇಷ್ಟ ಆಗ್ತಾಯಿದ್ರೆ ದಯವಿಟ್ಟು ವೀಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮರೀದೇ ಶೇರ್ ಮಾಡಿ. Take care, bye bye.